ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ದೋಸ್ತ್ ಒಂದು ಗಾಡಿ ಕಳ್ಸಿದ್ರು.
ಹಲೋ.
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 ಹಾಂ, ಹೇಳಣ್ಣ.
ಗಾಡಿ ಮಾಡಲ್ ಎಷ್ಟು?
ಹಾಂ ರೀ.
ಗಾಡಿ ಮಾಡಲು?
ಗಾಡಿ ಮೇಲೆ ಅಲ್ಟ್ರಾ ರೀ. ಹಲೋ.
ಓನರ್ ಎಷ್ಟಾಗಿದಾರಣ್ಣ?
ಮಾಡಲ್ಲ ಅಣ್ಣ, ಅಲ್ಟ್ರಾ.
Owner?
Owner second owner.
Documents running ಇದೆ ಗಾಡಿದು?
ಹಾಂ ರೀ ಅಣ್ಣ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಫ್ರೆಶ್ ಅದಣ್ಣ.
ಲೋನ್ ಐತೆ ಗಾಡಿ ಮೇಲೆ?
ಲೋನು 4,20,000.
ದೋಸ್ತಲ್ಲಿ ಯಾವ್ದು ಗಾಡಿ?
ಹಾಂ ರೀ.
ದೋಸ್ತಲ್ಲಿ ಯಾವ್ದು ಗಾಡಿ, ಸ್ಟ್ರಾಂಗ್ ಪ್ಲಸ್?
ಹಾಂ, ಬಡ ದೋಸ್ತ್ರಿ, ಇದು ಅಶೋಕ್ ಲೇಲ್ಯಾಂಡ್.
Ashok Leyland LS ಇರ್ಬೇಕು ಇದು. ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಸರಿಯಾಗಿದೆ. ಎರಡು ಟೈರ್ ಸರಿಯಾಗಿರೋರಿ, ಎರಡು ಟೈರ್ ಕಮ್ಮಿ ಅವ್ರಿ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಹಾಂ ರೀ.
ಮೈಲೇಜ್ ಎಷ್ಟು ಗಾಡಿ?
ಮೈಲೇಜ್ 16 ರೀ.
16. ಎಲ್ಲೋ ಡೆಂಟೋ ಕ್ರಚಸ್ ಹತ್ರ ಇಲ್ವಾ?
ಹಾಂ ರೀ.
ಡೆಂಟೋ ಕ್ರಚಸ್ ಹತ್ರ ಏನಿಲ್ಲ?
ಏನಿಲ್ಲ ರೀ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಇದು ಗುಲ್ಬರ್ಗ ರೀ.
ಗುಲ್ಬರ್ಗ.
ಗುಲ್ಬರ್ಗ, ಕಮಲಾಪುರ ತಾಲೂಕು, ಚಂದನಗರ.
ಓಕೆ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು ರೀ 5.80 ರೀ.
5.80.
ಏನಾರು ಹೆಚ್ಚು ಕಮ್ಮಿ ಮಾಡಿದ್ರೆ ಮಾಡ್ಬೋದು ರೀ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಅದ ರೀ.
ಲೋನ್ ಇದೆಯಾ? ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ, ನೀವು ಕ್ಯಾಶು ಕೊಟ್ಟರೆ ಕ್ಲಿಯರ್ ಮಾಡ್ಕೊಡ್ತೇವೆ ರೀ.
2000 ಎಷ್ಟು ಮಾಡಲು? 2000?
ಅಟ್ರ, ಅಟ್ರ.
18 ಅಂದರೆ 16?
16, ಅಟ್ರಲ್ಲಿ 18.
18ರ ಮಾಡಲು.
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಅಂದರೆ ಎಷ್ಟು ಅಂದರೆ 5.5, 5.70 ಆತದೆ ರೀ ಅಷ್ಟೆ.
ಒಂದು 5.5 ಕೊಡ್ತೀರಾ ಫೈನಲ್?
ಹ್ಞೂ, 5.5ಗೆ ಆಗಲ್ಲ ರೀ, ಐದು ನಮಗೆ ಬೇಕಿಲ್ಲ.
5.70 ಫೈನಲು?
ಹ್ಞೂ, 5.70 ಫೈನಲ್ ರೀ.
5.70, ಓಕೆ ಓಕೆ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಓಕೆ.